ರಾಜ್ಯದಲ್ಲಿ ಜನಿವಾರ ತೆಗೆಸಿ ಸಿಇಟಿ ಪರೀಕ್ಷೆಗೆ ಅನುಮತಿ ನೀಡಿರುವ ವಿಚಾರವಾಗಿ ಬಗ್ಗೆ ಮಂತ್ರಾಲಯ ಪೀಠಾಧಿಪತಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಂತ್ರಾಲಯದ ಸುಬುಧೇಂದ್ರ ತೀರ್ಥರ ಒಂದು ಈ ಘಟನೆಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಸಂಕೇತ, ಸಂಪ್ರದಾಯದ ಸಂಕೇತ, ಅದನ್ನು ತೆಗೆಸೋ ಕಾರ್ಯ ಮಾಡಿದ್ದು ಖಂಡನೀಯ. ಭಾರತದ ಪವಿತ್ರ ಸಂವಿಧಾನದಲ್ಲಿ ಅವರವರ ಸಂಪ್ರದಾಯ ಅನುಸರಿಸುವ ಅವಕಾಶ, ಅಧಿಕಾರ ಇರುವಾಗ ಸಂವಿಧಾನದ ಬಗ್ಗೆ ಮಾತನಾಡೋದು ಒಂದು ಕಡೆ, ಅದನ್ನು ಹರಣ ಮಾಡೋದು ಮತ್ತೊಂದು ಕಡೆ, ಈ ದ್ವಂದ್ವ ನಿಲುವು ಯಾಕೆ ಅಂತ ಖಂಡಿಸಿದರು. ಕೇವಲ ಬ್ರಾಹ್ಮಣ ಸಮುದಾಯದವರಲ್ಲ, ಬೇರೆ ಯಾವುದೇ ಸಮುದಾಯ ಧರ್ಮದ ಬಗ್ಗೆ ಧರ್ಮ ವಿರೋಧಿ ಚಟುವಟಿಕೆ ಮಾಡೋದು ಅದು ಹೇಯ ಕೃತ್ಯ, ಇದು ಅಸಹ್ಯಕರವಾಗಿರೋದು. ನಾವೆಲ್ಲರೂ ಇದನ್ನು ಒಕ್ಕೊರಲಿನಿಂದ ಖಂಡಿಸ್ತೇವೆ, ಪ್ರತಿಭಟಿಸ್ತೇವೆ. ಇದು ಪುನರಾವರ್ತನೆಯಾಗದಂತೆ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಅಂತ ತಿಳಿಸಿದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ, ರಾಯಚೂರು.
ಕರ್ನಾಟಕದ ಶಿವಮೊಗ್ಗ ಜಿಲ್ಲಾ ಕೇಂದ್ರದಲ್ಲಿ, ಅದೇ ರೀತಿಯಾಗಿ ಬೀದರ್ನಲ್ಲಿ ಇಬ್ಬರು ಹಿಂದೂ ಸಮಾಜದ ವಿಪ್ರ ಸಮುದಾಯದ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಪ್ರವೇಶವನ್ನು ನೀಡುವ ಸಂದರ್ಭದಲ್ಲಿ ಧರ್ಮದ ಸಂಕೇತ ಮತ್ತು ಒಂದು ಸಂಪ್ರದಾಯದ ಸಂಕೇತವಾಗಿರ್ತಕ್ಕಂತಹ ಯಜ್ಞೋಪವೀತ ಅರ್ಥಾತ್ ಜನಿವಾರವನ್ನ ಕಿತ್ತೆಸೆದರೆ ಮಾತ್ರ ಒಳಗೆ ಪ್ರವೇಶವನ್ನು ನೀಡ್ತೇವೆ ಅಂತ ಒಂದು ಕಡೆಗೆ, ಅದನ್ನು ಕತ್ತರಿಸಿ ಡಸ್ಟ್ಬಿನ್ನಲ್ಲಿ ಹಾಕಿರುವಂತಹ ಘಟನೆಯನ್ನ ಅಕ್ಷರಶಃ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೇವೆ. ನಮ್ಮ ಭಾರತದ ಪವಿತ್ರ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ರಿಲಿಜನ್ ಅಂತ ಅನ್ನುವಂತಹ ಒಂದು ಅಡಿಯಲ್ಲಿ ಅವರವರು ಅವರವರ ಧರ್ಮವನ್ನು ಆಚರಿಸಲಿಕ್ಕೆ ಸಂವಿಧಾನದತ್ತವಾದಂತಹ ಒಂದು ಅಧಿಕಾರ, ಅವಕಾಶ ಇರುವಾಗ ಸಂವಿಧಾನದ ಬಗ್ಗೆ ಒಂದು ಕಡೆಗೆ ಮಾತನಾಡೋದು, ಸಂವಿಧಾನದಲ್ಲಿ ಹೇಳಿದಂತಹ ಧರ್ಮ ಸ್ವಾತಂತ್ರ್ಯವನ್ನು ಹರಣ ಮಾಡುವಂತಹದ್ದು ಮತ್ತೊಂದು ಕಡೆಗೆ, ಈ ದ್ವಂದ್ವ ನಿಲುವು ಅತ್ಯಂತ ಖಂಡನೀಯವಾಗಿರತಕ್ಕಂಥದ್ದಾಗಿದೆ. ಇನ್ನ ಇದು ಕೇವಲ ವಿಪ್ರ ಸಮುದಾಯದ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇಲ್ಲ. ಯಾವುದೇ ಸಮಾಜದ ಬಗ್ಗೆ, ಯಾವುದೇ ಧರ್ಮದ ಬಗ್ಗೆ, ಯಾವುದೇ ವಿಚಾರದಲ್ಲಿ ಬಂದಾಗ ಈ ರೀತಿಯಾದಂತಹ ಧರ್ಮ ವಿರೋಧಿಯಾದ ಒಂದು ಚಟುವಟಿಕೆಗಳು ಅತ್ಯಂತ ಅದು ಹೇಯವಾಗಿರ್ತಕ್ಕಂಥದ್ದು, ಇದು ಅಸಹ್ಯವಾಗಿರ್ತಕ್ಕಂಥದ್ದು. ಇದನ್ನ ನಾವೆಲ್ಲರೂ ಕೂಡ ಒಕ್ಕರಳಿನಿಂದ ವಿರೋಧಿಸ್ತೇವೆ, ಖಂಡಿಸ್ತೇವೆ, ಪ್ರತಿಭಟಿಸ್ತೇವೆ ಮತ್ತು ಪುನರಾವೃತವಾಗದಂತೆ ಸರ್ಕಾರವು ಎಚ್ಚರ ವಹಿಸಬೇಕು. ಆ ವಿದ್ಯಾರ್ಥಿಯ ಭವಿಷ್ಯ ಹಾಳಾಗಿದೆ, ಧರ್ಮಕ್ಕೆ ಚ್ಯುತಿ ಬಂದಿದೆ. ಜೊತೆಯಲ್ಲಿ ನಂತರದಲ್ಲಿ ಎಲ್ಲಿಯೋ ಯಾರೋ ಶಾಸಕರೋ ಮಂತ್ರಿಗಳೋ ಅವರನ್ನ ತಪ್ಪಾಯಿತು ಅಂತ ಕೇಳುವಂತಹದ್ದು ಅಥವಾ ಅದನ್ನ ನಾವು ಸರಿಪಡಿಸ್ತೀವಿ ಅಂತ ಹೇಳುವಂತಹದ್ದು, ಇದೆಲ್ಲ ಕಣ್ಣೊರೆಸುವ ಮಾತು. ಈ ಧರ್ಮ ವಿರೋಧವಾದಂತಹ ಎಲ್ಲ ವಿಚಾರಗಳನ್ನ ನಾವು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದನ್ನ ಇದೇ ರೀತಿಯಾಗಿ ಮುಂದುವರೆದಲ್ಲಿ ಮುಂಬರುವ ದಿನಗಳಲ್ಲಿ ಸಮಸ್ತ ಹಿಂದೂ ಸಮಾಜವು ಎಚ್ಚೆತ್ತು ಸರಿಯಾದ ಒಂದು ಪ್ರತಿಭಟನೆಯನ್ನು ಮಾಡಿ ಧರ್ಮ ವಿರೋಧಿಗಳಾದಂಥವರಿಗೆ, ಧರ್ಮ ವಿರೋಧ ನೀತಿಗೆ ನಾವೆಲ್ಲರೂ ಕೂಡ ಒಕ್ಕರಳಿನಿಂದ ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಸ್ಪಂದಿಸಿ ವಿರೋಧಿಸ್ತೇವೆ ಎಂಬುದನ್ನು ಎಚ್ಚರಿಕೆಯನ್ನು ಕೂಡ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ತುಂಬಾ ಕಟುವಾಗಿ ನೀಡ್ತಾ ಇದ್ದೇವೆ. ಮತ್ತೆ ಯಾವುದೇ ಜನಪ್ರತಿನಿಧಿಗಳಾಗ್ಬೋದು, ಮಂತ್ರಿಗಳಾಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಎಲ್ಲರೂ ಕೂಡ ಇದರ ಬಗ್ಗೆ ತೀವ್ರವಾಗಿ ಸ್ಪಂದಿಸಿ ಇನ್ನು ಮುಂದೆ ಧರ್ಮ ವಿರೋಧದ ಚಟುವಟಿಕೆ ನಮ್ಮ ರಾಜ್ಯದಲ್ಲಿ, ಯಾಕೆಂದ್ರೆ ಸರ್ವ ಧರ್ಮಗಳ ಶಾಂತಿಯ ಹೂದೋಟ ನಮ್ಮ ಕರ್ನಾಟಕ ರಾಜ್ಯ. ಇಂತಹ ಕರ್ನಾಟಕ ರಾಜ್ಯದಲ್ಲೇನೆ ಈ ತರಹದ ಧರ್ಮ ವಿರೋಧವಾದ ನೀತಿ ನಡೀತಾ ಇದೆ ಅಂತಂದ್ರೆ ಇನ್ನೆಲ್ಲಿ ನಾವು ಧರ್ಮದ ಬಗ್ಗೆ ಅಥವಾ ಆಚಾರ ವಿಚಾರಗಳ ಬಗ್ಗೆ, ಸಂಪ್ರದಾಯಗಳ ಬಗ್ಗೆ, ಮನೋಭಾವಗಳ ಬಗ್ಗೆ, ಭಾವನೆಗಳ ಬಗ್ಗೆ, ವಿಶ್ವಾಸಗಳ ಬಗ್ಗೆ ನಾವು ಇನ್ನೆಲ್ಲಿ ಮೊರೆ ಹೋಗಬೇಕು ಅನ್ನುವಂತಹ ತೀವ್ರ ಆಂದೋಲನ ಮತ್ತು ಆಕ್ರೋಶ ನಮ್ಮ ಸಮಸ್ತ ಹಿಂದೂ ಸಮಾಜಕ್ಕೆ ಉಂಟಾಗಿದೆ. ಇದನ್ನ ಸರ್ಕಾರ ತೀವ್ರವಾಗಿ ಗಮನಿಸಿ ವಿದ್ಯಾರ್ಥಿಗೆ ಸೂಕ್ತವಾದ ನಷ್ಟವನ್ನು ಪರಿಹಾರ ಮಾಡಬೇಕು. ಜೊತೆಯಲ್ಲಿ ಇಡೀ ರಾಜ್ಯಾದ್ಯಂತ ಈ ತರಹದ ಬೇರೆ ಬೇರೆ ಅವರವರ ಧರ್ಮದವರು ಅವರವರ ಚಿಹ್ನೆಗಳನ್ನ ಮತ್ತೆ ಅವರವರ ಧರ್ಮಗಳನ್ನ ಪಾಲಿಸಿ ಬಂದಾಗ ಅವರಿಗೆ ಯಾವುದಕ್ಕೂ ಇಲ್ಲದೆ ಇರತಕ್ಕಂತಹದ್ದು ವಿಪ್ರ ಸಮುದಾಯಕ್ಕೆ ಮಾತ್ರ ಈ ರೀತಿಯಾಗಿ ಮಾಡಿರುವಂತಹದ್ದು ಕೂಡ ವಿಪ್ರ ಸಮುದಾಯಕ್ಕೆ ನಡೆದಂತಹ ತುಂಬಾ ಅನ್ಯಾಯ ಅಂತ ನಾವು ಇದನ್ನ ವಿರೋಧಿಸ್ತಾ ಇದ್ದೇವೆ.